Hi friends, ನಮಸ್ಕಾರ ಎಲ್ರಿಗೂ. Welcome back to the channel Bhuvi Kannada Vlogs. ಕಲಿಯುಗದ ಕಾಮಧೇನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಮಠಗಳಲ್ಲಿ ಕೊಡುವ ಮಂತ್ರಾಕ್ಷತೆ ಬಗ್ಗೆ ಹಾಗೆ ಇದನ್ನು ಯಾವ ರೀತಿ ಬಳಸಿದರೆ ರಾಯರು ಅನುಗ್ರಹಿಸುತ್ತಾರೆ ಅಂತ ತಿಳಿದುಕೊಳ್ಳೋಣ. ರಾಯರ ಮಠಗಳಲ್ಲಿ ಸಿಗುವ ಮಂತ್ರಾಕ್ಷತೆ ತುಂಬ ಶಕ್ತಿಯುತವಾದದ್ದು. ಮಂತ್ರಾಕ್ಷತೆ ಅಂದರೆ ಮಂತ್ರಿಸಿದ ಅಕ್ಷತೆ. ಇನ್ನು ರಾಯರ ಮಠಗಳಲ್ಲಿ ಮೂಲರಾಮರಿಗೆ ಹಾಗೂ ರಾಘವೇಂದ್ರ ಗುರುಗಳಿಗೆ ಪೂಜೆ ಮಾಡಿ ಪ್ರಸಾದವಾಗಿ ಕೊಡುತ್ತಾರೆ. ರಾಯರ ಮಂತ್ರಾಕ್ಷತೆ ಇರುವ ಕಡೆ ದುಷ್ಟಶಕ್ತಿಗಳು ಕೂಡ ಸುಳಿಯೋದಿಲ್ಲ. ರಾಯರ ಮಠಗಳಿಗೆ ಹೋದಾಗ ಮೊದಲು ನಮಸ್ಕಾರ ಮಾಡಿಕೊಂಡು ನಮ್ಮ ಸೇವೆಗಳನ್ನೆಲ್ಲ ಸಲ್ಲಿಸಿ ಕೊನೆಗೆ ಮಂತ್ರಾಕ್ಷತೆಯನ್ನು ತಗೋಬೇಕು. ಮಂತ್ರಾಕ್ಷತೆಯನ್ನು ಸೀರೆಯ ಸೆರಗಿನ ತುದಿಯಲ್ಲಿ ಅಥವಾ ಬಿಳಿಯ ಬಟ್ಟೆಯಲ್ಲಿ ತೆಗೆದುಕೊಳ್ಳಬೇಕು. ಇದನ್ನು ಬಲಭಾಗದಲ್ಲಿ ಇಟ್ಕೊಂಡು ಮನೆಗೆ ತಗೊಂಡು ಹೋಗಬೇಕು. ಇನ್ನು ರಾಯರ ಮಠಗಳಲ್ಲಿ ಕೊಡುವ ಮಂತ್ರಾಕ್ಷತೆಯನ್ನು ಪೂರ್ತಿಯಾಗಿ ತಲೆ ಮೇಲೆ ಹಾಕೊಳ್ಳೋದ್ರಿಂದ ಕೆಳಗೆಲ್ಲ ಬೀಳುತ್ತೆ, ಅದನ್ನು ತುಳಿಬಾರ್ದು. ಅದರ ಬದಲಿಗೆ ಎರಡು ಕಾಳಷ್ಟು ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಇಟ್ಕೊಳ್ಳಿ. ಇನ್ನು ಎರಡು ಕಾಳು ಮಂತ್ರಾಕ್ಷತೆಯನ್ನು ಬಾಯಲ್ಲಿ ಕೂಡ ಹಾಕ್ಕೊಳ್ಬೋದು. ಇನ್ನು ಮಿಕ್ಕಿದ ಮಂತ್ರಾಕ್ಷತೆಯನ್ನು ಮನೆಗೆ ತಂದು ಒಂದು ಚಿಕ್ಕ ಬಾಕ್ಸ್ನಲ್ಲಿಟ್ಟು ಪೂಜೆ ಮಾಡಬಹುದು. ಇನ್ನು ಮಂತ್ರಾಕ್ಷತೆ ಅಂದ್ರೇ ರಾಯರ ಸ್ವರೂಪ. ಪ್ರತಿದಿನ ಪೂಜೆ ಮಾಡುವಾಗ ರಾಯರನ್ನು ಸ್ಮರಿಸುತ್ತಾ ಎರಡು ಕಾಳಷ್ಟು ಮಂತ್ರಾಕ್ಷತೆಯನ್ನು ತಲೆಯ ಮೇಲೆ ಹಾಗೂ ಎರಡು ಕಾಳಷ್ಟು ಮಂತ್ರಾಕ್ಷತೆಯನ್ನು ಬಾಯಲ್ಲಿ ಹಾಕ್ಕೊಳ್ಳೋದ್ರಿಂದ ಏನೇ ಆರೋಗ್ಯದಲ್ಲಿ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಇನ್ನು ಯಾವುದಾದ್ರೂ ಒಳ್ಳೆಯ ಮುಖ್ಯ ಕೆಲಸ ಕಾರ್ಯಗಳಿಗೆ ಹೋಗಬೇಕಾದ್ರೂ ಕೂಡ ರಾಯರನ್ನು ಸ್ಮರಿಸುತ್ತಾ ಸ್ವಲ್ಪ ಮಂತ್ರಾಕ್ಷತೆಯನ್ನು ಜೊತೆಯಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಖಂಡಿತವಾಗಿಯೂ ಯಶಸ್ಸು ಕಾಣುತ್ತೆ. ಇನ್ನು ಪ್ರಯಾಣ ಮಾಡುವಾಗ ಸ್ವಲ್ಪ ಮಂತ್ರಾಕ್ಷತೆಯನ್ನು ಜೊತೆಯಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಯಾವುದೇ ರೀತಿ ಪ್ರಯಾಣದಲ್ಲಿ ಕೂಡ ತೊಂದರೆ ಆಗೋದಿಲ್ಲ. ಇನ್ನು ಮನೆಯಲ್ಲಿ ರಾಯರ ಮಂತ್ರಾಕ್ಷತೆಯನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಸರ್ವ ದೋಷಗಳು ನಿವಾರಣೆ ಆಗಿ ಉತ್ತಮ ಅಭಿವೃದ್ಧಿ ಆಗ್ತಾ ಬರುತ್ತೆ. ರಾಯರ ಮಂತ್ರಾಕ್ಷತೆ ಜೊತೆಯಲ್ಲಿದೆ ಅಂದ್ರೇ ರಾಯರ ಶ್ರೀರಕ್ಷೆ ಇದ್ದಂತೆ. ಇನ್ನು ರಾಯರು ಅಗಮ್ಯ ಮಹಿಮರು, ನಂಬಿದವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಇಲ್ಲಿ ಮುಖ್ಯವಾಗಿ ರಾಯರ ಮೇಲೆ ನಂಬಿಕೆ, ಶ್ರದ್ಧಾ, ಭಕ್ತಿ ಇರಬೇಕಷ್ಟೆ. ಆ್ಯಂಡ್ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.